Kannan Devan ಚಾ ಪುಡಿ, CSK ಪುಡಿ ಪುಡಿ.
ಇವತ್ತು ಹೇಳಿದ್ದೀನಿ ತಾಂಬ ಅಂತಂದೇಳಿ, ನೋಡುವ ಏನೇನಾಗುತ್ತೋ. ಬನ್ನಿ ಇವತ್ತು ಎಕ್ಸಸೈಸ್ ಸ್ಟಾರ್ಟ್ ಮಾಡೋಣ ಬನ್ನಿ.
ಚಿಕ್ಕದಲ್ಲೇ ದಮ್ಮಿದ್ರೆ ಲಾಂಗ್ ತಗೊಂಡು ಬಾರೋ ಗಾಂಡು. ಅಗ್ನಿ ಏಯ್ ಅಗ್ನಿ ಟಿಂಗ್ರಿ ಗಾಯ್ಸ್.
ಯಾಕಪ್ಪ ಅಂದರೆ ಅವನು ನಮ್ಮ ಹುಡುಗಗೆ ಸೆಲ್ಫಿ ಸ್ಟಿಕ್ ತಗೊಂಬ ಅಂದರೆ ಅವ್ನು ನೆನಪಾರಿ ಬಂದಾನ ಅವನು ಡಿಂಗ್ರಿ. ಹುಡುಗಿರು ಏನೇ ಹೇಳಿ ಅದನ್ನೆಲ್ಲ ತಗೊಂಬರ್ತಾನೆ. ನಾವೇನಾರ ಹೇಳಿದರೆ ಹಣ ಇಲ್ಲ ಅಣ್ಣ ಹಂಗೆ ಮಾಡಿ. ನಮಸ್ಕಾರ ಎಲ್ಲರಿಗೂ, ಜೈ ಶ್ರೀರಾಮ್. ಬರ್ರಿ ಫಿಟ್ ಆಗೋಣ 100 ಡೇಸ್ ಚಾಲೆಂಜ್ನ ಡೇ 30ಕ್ಕೆ ಸ್ವಾಗತ. ಬರ್ರಿ ಇವತ್ತಿನ ವರ್ಕೌಟ್ ಸ್ಟಾರ್ಟ್ ಮಾಡೋಣ ಬನ್ನಿ ಗಾಯ್ಸ್. ಇವತ್ತು ಸೆಲ್ಫಿ ಸ್ಟಿಕ್ ಇಲ್ಲ, ಮುರ್ಕೊಂಡು ಹೋಗ್ಬಿಡ್ತು. ನನ್ನ ಕೈಯಲ್ಲಿ ಇವತ್ತು ಶೂಟ್ ಮಾಡ್ತೀನಿ. ಬನ್ನಿ ಗೈಸ್, ಇವತ್ತಿನ ವರ್ಕೌಟ್ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ ಗೈಸ್, ಇವತ್ತಿನ ರನ್ನಿಂಗ್ ಮುಗೀತು. ಸೆಲ್ಫಿ ಸ್ಟಿಕ್ ಇಲ್ಲ ಅಂದರೆ ಭಾಳ ತೊಂದರೆ ಆಗ್ತಾಯಿದೆ, ಆದರೂ ಶೂಟ್ ಮಾಡ್ತಾಯಿದ್ದೀನಿ. ಇವತ್ತು ಹೇಳಿದ್ದೀನಿ ತಾಂಬ ಅಂತಂದೇಳಿ, ನೋಡುವ ಏನೇನಾಗುತ್ತೋ. ಬನ್ನಿ ಇವತ್ತು ಎಕ್ಸಸೈಸ್ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಫುಲ್ ಕತ್ಲ ಗೈಸ್, ಅಲ್ಲಿ ಬಲ್ಬ್ ಹಾಕಿದ್ರು ಯಾಕೆ ಆಫ್ ಮಾಡಿದ್ದಾರೆ, ಈಗ ಜಸ್ಟ್ ಆಫ್ ಆಯಿತು. ಬನ್ನಿ ಗೈಸ್, ಅಲ್ಲಿ ಇವತ್ತು ಸೆಲ್ಫಿ ಸ್ಟಿಕ್ ಇಲ್ಲದೇ ಇರುವ ಕಾರಣ ಕಲ್ ಮೇಲಿಟ್ಟು ವೀಡಿಯೋ ಮಾಡೋಕ್ಕೋದೆ, ಮೊಬೈಲ್ ಬಿದ್ದುಬಿಡ್ತು. ಹಾಗಾಗಿ ಸ್ವಲ್ಪ ಮುಂಜಾಗೃತವಾಗಿ ಸ್ವಲ್ಪ ವರ್ಕೌಟ್ ವೀಡಿಯೋ ಸ್ವಲ್ಪ ಭಾಳ ಕಮ್ಮಿ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾಳೆ ಸೆಲ್ಫಿ ಸ್ಟಿಕ್ ಬರ್ತೈತಿ ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ನಮ್ಮ ಹುಡುಗಿಗೆ ಹೇಳಿದ್ದೀನಿ, ಅವನು ತರ್ತಾನೋ ಇಲ್ವೋ ಗೊತ್ತಿಲ್ಲಪ್ಪ. ಏನು ಮಾಡೋಕ್ಕಾಗುತ್ತೆ, ಏನೋ ಮಾಡೋಕ್ಕಾಗಲ್ಲ ಅಂತ ವಾಕಿಂಗ್ ವರ್ಕೌಟ್ ಎಲ್ಲ ಮುಗಿಸಿ ನಾನು ಮನೆಗೆ ಬಂದೆ. ಮನೆಗೆ ಬಂದು 1 ಲೀಟ್ರ್ ನೀರು ಕುಡಿದು ನಾವು ನಮ್ಮ ಅಂಗಡಿಯ ಕೆಲಸನ ಶುರು ಹಚ್ಕೊಂಡ್ವಿ.
ಬನ್ನಿ ಗೈಸ್, ಇವತ್ತೊಂದು ಕೆಲಸ ಸಿಕ್ಕಿದೆ. ಅದೇನಪ್ಪ ಅಂದರೆ, 2 ದಿನದ ಹಿಂದೆ ಆರ್ಡರ್ ತಗೊಂಡೋಗಿದ್ರು, ಅದನ್ನು ಅನ್ಬಾಕ್ಸ್ ಮಾಡೋಣ ಬನ್ನಿ ಗೈಸ್. ಏನೇನಪ್ಪ ಅಂದರೆ, ಪೇಸ್ಟು, ಬ್ರಷ್ಷು, ಮ್ಯಾಗಿಗಳು ಇವೆ, ಮ್ಯಾಗಿ ಮತ್ತು ಒಳಗೆ ಟೀ ಪುಡಿ ಇವೆ. ಅದನ್ನು ಓಪನ್ ಮಾಡಿ ಕೊಟ್ಟುವ ಬನ್ನಿ ಗೈಸ್. ಅದಕ್ಕೆ ಬಿಲ್ ನೋಡಿ, 2853 ರೂಪಾಯಿ ಬಿಲ್ ಆಗಿದೆ. ಬನ್ನಿ ಗೈಸ್, ಅವನ್ನ ಇವತ್ತು ಸರಿಯಾದ ಜಾಗದಲ್ಲಿ ಸರಿಯಾದ ಟೈಮಲ್ಲಿ ಅವನ್ನ ಅನ್ಬಾಕ್ಸ್ ಮಾಡಿ ಕೊಟ್ಟೋಣ ಬನ್ನಿ ಗೈಸ್. ತಲೆ ಕೆಟ್ಟೋಗಿದೆ ಗೈಸ್ ಇವತ್ತು. ಯಾಕಪ್ಪ ಅಂದರೆ, ಅವನು ನಮ್ಮ ಹುಡುಗಗೆ ಸೆಲ್ಫಿ ಸ್ಟಿಕ್ ತಗೊಂಬ ಅಂದರೆ ಅವ್ನು ನೆನಪಾರಿ ಬಂದನು ಅವನು ಡಿಂಗ್ರಿ. ಹುಡುಗಿರು ಏನೇ ಹೇಳಲಿ ಅದನ್ನೆಲ್ಲ ತಗೊಂಬರ್ತಾನೆ. ನಾವು ಏನಾರ ಹೇಳಿದರೆ ಹಣ ಇಲ್ಲ ಅಣ್ಣ, ಹಂಗೆ ಮಾಡಿ ಅಣ್ಣ, ಹಿಂಗೆ ಮಾಡಿ ಅಣ್ಣ ಅಂತಾರೆ. ನಾಳೆ ಇವತ್ತೇ ಸರಿಗೆ ಬಂದಿಲ್ಲ ವ್ಲಾಗು, ನಾಳೆ ಆ ದೇವರಿಗೆ ಬಿಟ್ಟಿದ್ದು, ಏನು ಮಾಡೋಕ್ಕಾಗಲ್ಲ. ಬನ್ನಿ ಗೈಸ್, ಹಂಗೆ ತಳ್ಕೊಂಡು ಹೋಗ್ಬೇಕು.
ನೋಡಿ, ಕಣ್ಣನ್ ದೇವನ್ ಚಾ ಪುಡಿ, CSK ಪುಡಿ ಪುಡಿ.
ನಾನ್ ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಏಯ್ ಏಯ್, ಚಿಕ್ಕದಲ್ಲೇ ದಮ್ಮಿದ್ರೆ ಲಾಂಗ್ ತಗೊಂಡು ಬಾರೋ ಗಾಂಡು ಅಗ್ನಿ. ಏಯ್ ಅಗ್ನಿ ಟೀ ಪುಡಿ ಗೈಸ್. ಏಯ್
ಇದು ನೋಡಿ ಗೈಸ್,
ಟಾಟಾ ಟೀ ಗೋಲ್ಡ್ ಇದು ಕಣ್ಣನ್ ದೇವನ್ ಚಾಪುಡಿಗೆ ಇದನ್ನ ತಗೊಂಡ್ರೆ ಇದು ಒಂದು ಫ್ರೀ ಗೈಸ್. ನೋಡಿ ಗೈಸ್, ಇದೇ ಏ ಅಗ್ನಿಮ ಏ
ನೋಡಿ ಗೈಸ್, ಎಲ್ಲ ಕ್ಲೀನಾಗಿ ಒಂದರ ಮೇಲೊಂದು ಇಟ್ಟಿದ್ದಾಯಿತು. ಇವಾಗ ಹೊರಗಡೆಯಿಂದ ನೋಡಿ ಬಂದು ನೋಡೋಣ ಬನ್ನಿ ಗೈಸ್. ಈಗ ಕಾಣುತ್ತೆ ನೋಡಿ ಗೈಸ್. ಇವಾಗ ಟೀ ಪುಡಿ ಇದ್ದಾವೆ ಅವನ
ಚಿಕ್ಕದಲ್ಲಿ ದಮ್ಮಿದ್ರೆ ಚಿಕ್ಕದಲ್ಲಿ ದಮ್ಮಿದ್ರೆ ಲಾಂಗ್ ತಗೊಂಡು ಬಾರು ಗಾಂಡು. ಏಯ್
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಕೆಟ್ಟದಾಗಿ ತೋರ್ಸಿದ್ರು ಈ ಸಲ ಮಗನ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಗಡ್ಡ ನಾನ ಮಾಡಿದ್ದು. 50 ರೂಪಾಯಿ ಉಳಿತದ ನಾ ಮಾಡಿ ನೋಡಿ ಮೈಸಿಲ್ಲ ಎಲ್ಲ ಇಲ್ಲ ನೋಡಿ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನಮಗೆಲ್ಲ ಗೊತ್ತಾಗೋಯ್ತು.
ಕ್ಲೀನಾಗಿ ನೋಡು, ಈ ಕಡೆ ನೋಡು, ಕ್ಲೀನಾಗಿ ಹಿಡ್ದಲ್ಲ, ಸ್ವಲ್ಪ ಇದು ಇದಾಗೈತಿ.